ಈಗ ಲೋಕಸಭೆ ಇಲೆಕ್ಷನ್ ಬರತೈತ್ರಿ ಸರ್, ನಿಮ್ಮ ಪ್ರಕಾರ ಯಾವ ಪಕ್ಷ ಆಡಳಿತ ಆಗಿರ್ಬೇಕಂತ ಆಸೆ ರೀ?
ನಮ್ದು BJP ರೀ.
ಯಾಕ್ರಿ?
BJP ಎಲ್ಲ ಸಹಾಯ ಮಾಡ್ತೈತೆ ರೀ.
ಲೋಕಸಭೆ ಎಲೆಕ್ಷನ್ ಬರತೈತೆ ಸರ್, ನಿಮ್ಮ ಪ್ರಕಾರ ಯಾವ ಪಕ್ಷ ಬಂದ್ರೆ ಚಲೋ ರೀ?
ನಮ್ಮ ಪ್ರಕಾರ ರೀ, ನಮ್ಮ ಕಾಂಗ್ರೆಸ್ ಬಂದ್ರೆ ಚಲೋ ರೀ.
ಕಾಂಗ್ರೆಸ್. ಈಗ ಇಲ್ಲಿ ಬೆಳಗಾವಿಗೆ ಯಾರು ಬರ್ಬೇಕ್ರಿ?
ಈಗ ಬೆಳಗಾವಿಗೆ ನಮಗೂ ಈಗ ಹೆಬ್ಬಾಳ್ಕರ, ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ಬೇಕು ರೀ.
ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಅಂದ್ರೆ ಅವ್ರ ಮಗ ಇರ್ಲೋ ಏನ್ ಜಾರಕಿಹೊಳಿ ಫ್ಯಾಮಿಲಿ ಬರ್ಲೋ?
ಹಾಂ ರೀ. ಜಾರಕಿಹೊಳಿ ಫ್ಯಾಮಿಲಿ ಬಂದ್ರೆ ನಡಿತೈತೆ ರೀ, ನಮಗೆ ಮೇಡಮ್ ಬಂದ್ರೆ ನಡಿತೈತೆ ರೀ.
ನಡೀತೈತಿ. ಒಟ್ ಕಾಂಗ್ರೆಸ್ ಬರ್ಲಿ.
ಹಾಂ, ಕಾಂಗ್ರೆಸ್ ಬರ್ಬೇಕು ರೀ. ಯಾಕೆ ಕಾಂಗ್ರೆಸ್ಸಿಂದ ಭಾಳ ಹೆಲ್ಪ್ ಐತ್ರಿ.
ಹಾ ರೀ. ಲೋಕಸಭೆ ಎಲೆಕ್ಷನ್ದಾಗ ಯಾವ ಪಕ್ಷ ಬಂದ್ರ ಖುಷಿ?
BJP ಬರ್ಬೇಕು.
ಬಿಜೆಪಿ. ಎಷ್ಟ್ ಸರ್, ನಾ ಇನ್ನೂ ಕ್ವಶನ್ ಕೇಳಿದ್ ಸದೇ ಪಟ್ಟ ಬಿಜೆಪಿ ಅಂದ್ರಲ್ಲ, ಯಾಕ್ರಿ?
ಬಿಜೆಪಿನೇ ಬರ್ಬೇಕು. ಬಿಜೆಪಿಯಿಂದ ಇಷ್ಟೆಲ್ಲ ಸವಲತ್ತು ಆಗಲಿದೆ. ಕಾಂಗ್ರೆಸ್ ಗೌರ್ಮೆಂಟ್ ಬಂದ್ರೆ ಮತ್ತೆ ಸಾಲ ಮಾಡಿ ಹೋಗ್ಬಿಡ್ತಾರೆ. ಈಗ 88 ಲಕ್ಷ ಕೋಟಿ ಸಾಲ ಮಾಡಿದಾರೆ ಇಲ್ರಿ, ಮತ್ತೆ ಇನ್ನೇನು ಮತ್ತೆ ಸಾಲ ಮಾಡ್ತಾರೆ?
ಅಲ್ರಿ, ಇನ್ನ ಅವ್ರಿಗೆ ಇನ್ನೊಂದು ಚಾನ್ಸ್ ಕೊಟ್ಟು ನೋಡಿ, ಇನ್ನ ಈ ಸರಿ ಫುಲ್ ಎಲ್ಲ ಮನ್ನಾ ಮಾಡಿ ಅವರು
ಏನು ಮೇಡಮ್, ಇನ್ನೂ ನಡೀತಾನೆ ಇಲ್ಲ. ಈಗ ಸಾಲ ಕಟ್ಟಿದ್ರೆ ಮತ್ತೆ ಮುಂದೆ ಹೆಂಗೆ ಬರ್ಬೇಕು ನಾವು?
ಚಾನ್ಸ್ ಕೊಟ್ಟು ನೋಡಿದ್ರ ಬೆಳಗಾವಿಗ್ರಿ
ಆಗಂಗೇನೇ ಇಲ್ಲ ಮೇಡಮ್, ಬಿಜೆಪಿನೇ ಬೇಕು.
ಒಟ್ ಮಂದಿ ಫಿಕ್ಸ್ ಆಗಿಬಿಟ್ಟಾರ, ಯಾರ ಬರ್ಲಿ ಏನ ಬರ್ಲಿ, ನಾವ್ ಯಾರಿಗ್ ಓಟ್ ಹಾಕ್ಬೇಕು ಅವ್ರಿಗೆ ಹಾಕ್ತೀವಂತ. ಅಂಕಲ್ ರೀ, ಇದನ್ನ ತೊಗೊಂಡ್ ಹೋಗಲ್ರಿ, ಇದನ್ನ ತಗೊಳ್ರಿ, ಅದನ್ನ ತಗೋತೀನಿ. Thank you. ನೋಡ್ರಿ ಅಂಕಲ್ರಿ ಮುಂಜಾನೆ ಮುಂಜಾನೆ ನನಗೊಂದು ಚಾಕ್ಲೇಟ್ ಕೊಟ್ರು, ಅದ್ರ ಜೊತೆ ಕ್ಯಾರೆಟ್ನು ಕೊಟ್ಟಾರ. ಒಟ್ ಮಂದಿ ಫಿಕ್ಸ್ ಆಗಿಬಿಟ್ಟಾರ, ನಾವ್ ಯಾರ ಏನ ಹೇಳಿ ಯಾರ ಏನೋ ಮಾಡ್ಲಿ, ನಾವ್ ಇವ್ರಿಗೆ ಹಾಕೋರಂದ್ರ ಅವ್ರಿಗೆ ಹಾಕೋರನ್ನತ್ತಾರ. ಬರ್ರಿ ಸರಿ ಕೇಳುನಂತ. ನಿಮ್ ಪ್ರಕಾರ ಈ ಸರಿ ಲೋಕಸಭೆ ಎಲೆಕ್ಷನ್ಗೆ ಯಾರು ಆರಿಸಿ ಬರ್ಬೇಕಂತ ಆಸೆ ರೀ?
Mostly BJP.
Mostly BJP ಅವ್ರ perfectly
It might be BJP, might be.
ಮಾಡ್ಬಿಡಲ್ರಿ, ನಿಮಗೆ ಕೇಳತ್ತೀನ್ರಿ.
We are supporting to BJP, no problem.
S, ಯಾವ ಪಕ್ಷ ಎಲೆಕ್ಷನ್ದಾಗ ಆರಿಸಿ ಬರ್ಬೇಕಂತ ಆಸೆ?
ಮೋದಿ ಬರ್ಬೇಕು, ಬಿಂದಾಸ್ ಹೇಳ್ತೇವೆ, ಮೋದಿ ಬರ್ಬೇಕ್ರಿ. ಇವ್ರು ಬೈಲಿ ಬಿಡ್ಲಿ,
ಯಪ್ಪ, ಅವ್ರಿಗೆ ಯಾಕ್ರಿ? ಅವ್ರದಿಲ್ರಿ, ನಿಮ್ದು ಅಷ್ಟೇ ರೀ.
ಯಾರು ಬೇಕಾದ್ರೆ ಮೋದಿ ಬರ್ಲಿ, ಬಿಜೆಪಿ ಬರ್ಲಿ.
ನಿಮ್ ಪ್ರಕಾರ ರೀ ಸರ?
ಕಾಂಗ್ರೆಸ್
ಅಬಾ ಬಾಬಾ, ಏನ ಎಷ್ಟು ಕಾನ್ಫಿಡೆನ್ಸ್ಲಿ ಹೇಳ್ತಿರಲ್ಲ ನೀವಿಬ್ರು. ಯಾಕೆ ಸರ, ಯಾಕೆ ಸರ ಇಷ್ಟು ಕಾನ್ಫಿಡೆನ್ಸ್ ಹೆಂಗ್ರಿ?
100% ಕಾಂಗ್ರೆಸ್ ಬರ್ತದೆ. ಅದು ಎಲ್ಲರೂ ಹೆಂಗಸರಿಗೆ ಚಲೋ ಮಾಡ್ಯಾರ ಅವ್ರು.
ಯಾರ್ರಿ ನೋಡ್ರಿ,
ಯಾರು ಅನ್ಸ ಚಲೋ ಮಾಡ್ಯಾರ? ಯಾರು ಎಲ್ಲಿ ಹಸಿ ಎಲ್ಲಿ ಚಲೋ ಮಾಡತ್ತಾರ? ಈಗ ದುಯರ್ ಗುಡಿ ಸಕಂಡ್ ರೊಕ್ಕ ಸಕ್ ಹೋಗಿದಾನೆ, ಎಲ್ಲಿ ಚಲೋ ಮಾಡತ್ತಾರ?
ಯಾರ್ರಿ?
ಯಾರು ಕಾಂಗ್ರೆಸ್ ಎಲ್ಲಿ ಚಲೋ ಮಾಡತ್ತಾರ?
ಮತ್ ನೀವು ಫ್ರೀ ಮಾಡ್ಯಾರಲ್ರಿ.
ನಮಗೇನು ಫ್ರೀ ಬೇಡ, ನಾವು ದುಡ್ದು ನಮಗೇನು ಬೇಡ.
ಹಾ, 2000 ರೂಪಾಯಿ ಬರತ್ತೆ.
ನಾವು ವಯಸ್ಸಾದವ್ರಿಗೆ ಯಾರಿಗ ಏನ್ರ ಇದ್ದಾರ್ಗೆ ಮಾಡ್ಲಿ, ನಮ್ಮಂತರ್ಗೆ ಏನ್ ಬೇಕಾಯ್ತ್ರಿ?
ತಿರ್ಗಾಡಿ ಬಂದಾರ ಇವ್ರು.
ಆ
ಎಲ್ಲಮ್ಮ ಪುಗಟ್ ಹೋಗಿ ಬಂದಾರ ಈಗ.
ನಮಗೇನು ಬೇಡ,
ಎಲ್ಲಮ್ಮ ಗುಡ್ ಪುಗಟ್ ಹೋಗಿ ಬಂದಾರ ಬಸ್ನಾಗ.
ಫ್ರೀ ಐತಂತ ಹೋಗಿದ್ರು, ಫ್ರೀ ಐತಂತ ಹೋಗಿದ್ರು, ದೇವ್ರ ಸಂಬಂಧ ಹೋಗಿದ್ರು.
ನಮಗೇನು ನಾವು ಈ ವರ್ಷ ಫ್ರೀ ಮಾಡ್ಯಾರ, ನಾವು ವರ್ಷ 10 ಬರ ಹೋಗ್ತೇವೆ ಎಲ್ಲ ಮಗ ಏನ್ ಫ್ರೀ ಐತೆ ಅಂತ ಹೋಗಿದೇವ್ರಿ ನಾವು. ಇಲ್ಲ, ನಾವು ಇರ್ಲಿ ಬಿಡ್ಲಿ, ನಾವು ಬಸ್
ಅವ್ರಿಗೆ ಮೋದಿ ಬೇಕ್ರಿ, ನಮಗೆ ಸಿದ್ದರಾಮಯ್ಯ ಬೇಕ್ರಿ.
ಹಾ, ನೀವು ಪಕ್ಷದ ಮೇಲೆ ಹೋಕ್ಕಿರೋ ದೇಶದ ಮೇಲೆ ಹೋಕ್ಕಿರೋ?
ದೇಶ ಮ್ಯಾಗ
ಮತ್ ದೇಶ ಅಂದ್ರ ಯಾರು ಬರುತ್ರಿ?
ಕಾಂಗ್ರೆಸ್ ಕಾಂಗ್ರೆಸ್.
ದೇಶಕ್ಕಂದ್ರ ಕಾಂಗ್ರೆಸ್. ನಿಮ್ ಪ್ರಕಾರ ರೀ?
ಇಲ್ಲ, ಬಿಜೆಪಿ. ಮೋದಿ ಬಂದ್ 70 ವರ್ಷ ಏನೇನ್ ಮಾಡಿದಾರು, 10 ವರ್ಷದಾಗ ಏನೇನಾಗೈತಿ ನೀವ ನೋಡ್ರಿ.
ನೀವ ನೋಡ್ರಿ ಸರ್, ಏನಾಗೈತ್ರಿ?
ಏನು ಆಗ್ಲಿಲ್ಲ, ಹುಚ್ಚಾಗಿದಾರ ಅವ್ರು.
ಏನ್ರಿ ನೋಡ್ರಿ, ನಿಮಗ್ ಬಿಜೆಪಿ ಹುಚ್ಚ ಹಿಡ್ದೈತೆ ಅಂತ ಹೇಳತ್ತಾರ.
BJP BJP ಅಂತ.
ಅನ್ಲ್ರಿ, ನಮ್ ಬಿಜೆಪಿ ಹುಚ್ಚ ಹಿಡಿಲ್ ನಡಿತೈತಿ, ನಮ್ ಬಿಜೆಪಿ ಮೋದಿ ಬರ್ಲಿ.
ನೀವ ನೋಡಿದ್ರಿ, ಬಿಜೆಪಿ ಇರ್ಲಿ, ಕಾಂಗ್ರೆಸ್ ಇರ್ಲಿ, ಅಥವಾ ಮುಸ್ಲಿಂ ಇರ್ಲಿ, ಹಿಂದೂ ಇರ್ಲಿ ಅಂತ ಅವ್ರೇನು ಅವ್ರ ಮೈಂಡ್ ಸೆಟ್ದಾಗಿಲ್ಲ. ಹೊರಗೇನ್ರ ಮಾಡ್ಕೋವಲ್ರಕ ನಾವಿಲ್ಲ, ಎಲ್ಲಾರು ಕೂಡಿ ಕೆಲಸ ಮಾಡ್ತೀವಿ, ಕೂಡಿರ್ತೀವಿ ಅಂತ ಅವ್ರು ಹೇಳತ್ತಾರ. ಭಾಳ ಖುಷಿ ಆತ್ರಿ ನನಗ್. Thank you ರೀ. ಇಲೆಕ್ಷನ್ ಬರತ್ತವ್ರಿ ಸರ್ ಈಗ.
ನಾವು ಬಿಜೆಪಿ ಬೆಂಬಲಿಗರು ರೀ. ಹೌದು ರೀ.
ಮಂಗಳ ಅಂಗಡಿ ಮೇಡಮ್ ಅವರ ಇದ್ರ ಚಲೋರು ಏನ್ ಬ್ಯಾರೆದವ್ರಿಗೆ ಯಾರಿಗಾರ ಚಾನ್ಸ್ ಕೊಟ್ಟು ನೋಡುನ್ರು?
ಹ್ಞೂ ರೀ. ಏನು ರನ್ನಿಂಗ್ ಇದ್ರೆ ಅವ್ರಿಗೆ ಕೊಟ್ರೆ ಚಲೋನ ರೀ, ನಡಿತೈತೆ ರೀ.
ನಡೀತೈತ್ರಿ.
ನಾವು
ಕವಟ್ಗಿ ಮಠ ಸರ್ ಬರ್ತನಾತಾರಿ ಇಲೆಕ್ಷನ್ ಸಂಬಂಧ.
ಈಗ ನಾವು ಮಂಗಳ ಅಂಗಡಿಯವ್ರ ಫ್ಯಾನ್ಸ್ ಅದಾವ ರೀ, ಸುರೇಶ್ ಅಂಗಡಿಯವ್ರ ಫ್ಯಾನ್ಸ್ ಇದ್ದೀವಿ ರೀ.
ಹಾ, ಪಾಪ ಸರ್ ಇದ್ರು,
ಸರ್ ಇದ್ದರು, ಅವ್ರಿಗೆ ಬೆಂಬಲಿಗರು ಇದ್ದು ನಾವು. ಈಗ ಅವ್ರಿಲ್ಲ, ಅವ್ರ ಮಂಗಳ ಅಂಗಡಿಯವ್ರು ಅದಾರ, ಅವ್ರಿಗೆ ನಾವು ಸಪೋರ್ಟ್ ಮಾಡಕ್ಕೆ ನಡಿತೇವೆ.
ಮಗಳು ಬಂದ್ರು ನಡಿತೈತೆ ಅವ್ರು.
ಬಂದರೂ ನಡಿತೈತಿ, ಅವ್ರು ಬಂದರೂ ನಡಿತೈತಿ.
Thank ನಡೀತೈತಿ.
ಅಂಗಡಿಯವ್ರ ಕುಟುಂಬಕ್ಕೆ ಕೊಟ್ಟರು ನಡಿತೈತಿ, ನಡಿತೈತಿ.
ಇಲೆಕ್ಷನ್ಸ್ ಬರತ್ತಾವ್ರಿ, ಲೋಕಸಭೆ ಎಲೆಕ್ಷನ್. ನಿಮ್ ಪ್ರಕಾರ ಯಾವ ಪಕ್ಷ ಇಲೆಕ್ಷನ್ದಾಗ ಆರಿಸ್ ಬರಕಂತ ಆಸೆ ರೀ ಬೆಳಗಾವಿಗೆ?
BJP ರೀ.
ಬಿಜೆಪಿ. ಯಾರು ಬಿಜೆಪಿಯಿಂದ ಯಾರು ಬರ್ಬೇಕು?
ಬಿಜೆಪಿಯಿಂದ ಈಗ ಮಂಗಳ ಅಂಗಡಿ ಅವ್ರು ಅದಾರ ರೀ, ಅವ್ರು ಕೊಟ್ರೆ ಓಟ್ ಹಾಕ್ತೀವಿ ರೀ.
ಅದಾರ್ರಿ. ಹಾ,
ಬಿಜೆಪಿಯಿಂದ ಯಾರಿಗೆ ಟಿಕೆಟ್ ಕೊಟ್ರು ಬಿಜೆಪಿಗೆ ಓಟ್ ಹಾಕ್ತೀವಿ ರೀ.
ಒಟ್ ಬಿಜೆಪಿ
ಅಭಿವೃದ್ಧಿ ಆಗೈತೆ ನೋಡಿ ಹಾಕ್ತೇವ್ರಿ ಮೋದಿ ಅವ್ರನ್ನ.
ಆಗೇತ್ರಿ ಅಭಿವೃದ್ಧಿ.
ಅಭಿವೃದ್ಧಿ ಐತ್ರಲ್ಲ. ಈಗ 70 ವರ್ಷ ಆಗದದ್ದು 10 ವರ್ಷ ಅಭಿವೃದ್ಧಿ ಐತೆ ಅಂದ್ರೆ ಮತ್ತೆ ಎಲ್ಲ ಇದು ಮಾಡಬೇಕಾರಲ್ಲ.
ಯಾ BJP.
BJP.
ಯಾಕ್ರಿ ಬಿಜೆಪಿ?
ಬಿಜೆಪಿನ ಎಲ್ಲ ಚಲೋ ಐತೆ ಎಲ್ಲ.
ಏನ್ ಚಲೋ ಆಗೈತಿ?
ದೇಶಕ್ಕೆ ಒಳ್ಳೆ ದೇಶಕ್ಕೆ ನಂಬರ್ 4 ನಂಬರ್ 5 ನಂಬರ್ಗೆ ಬಂತು. ಇಟ್ಟು ಈ ಕಾಂಗ್ರೆಸ್ ಇದ್ದಾಗ ಎಷ್ಟು 18 ನಂಬರ್ ಇತ್ತು. ಮತ್ತು ಎಲ್ಲ ಚಲೋ ಐತೆ.
ಅವ್ರಿಗೂ ಇನ್ನೊಂದ್ ಚಾನ್ಸ್ ಕೊಡ್ರಿ, ಅವರು ಒಂದಕ್ ತಂದ್ ನಿಂದಿರ್ತಾರ.
ಇಲ್ಲ ಇಲ್ಲ ಇಲ್ಲ, ಇಂಡಿಯಾ ಎಲ್ಲಿ ಇದೆ ಅನ್ನೋದು ಇಡೀ ಜಗತ್ತಿನಾಗ ಗೊತ್ತಿರಕ್ಕಿಲ್ಲ. ಮೋದಿ ಬಂದಾಗಿಂದ ಇಂಡಿಯಾ 4 ನಂಬರ್ಗೆ ಎಲ್ಲ ಗೊತ್ತಾಯ್ತು.
ಈಗ ಲೋಕಸಭೆ ಎಲೆಕ್ಷನ್ ಬರತೈತ್ರಿ ಸರ್, ನಿಮ್ ಪ್ರಕಾರ ಯಾವ ಪಕ್ಷ ಬಂದ್ರ ಚಲೋ ರೀ?
ನಮ್ದು ಬಿಜೆಪಿ ಬಂದರೆ ಚಲೋ ಮೇಡಮ್.
ನೀವ್ ಏನ್ ಮಾಡ್ತೀರಿ ಸರ್?
ನಾ ಅಡ್ವೊಕೇಟ.
ಅಡ್ವೊಕೇಟ್.
ಹಾಂ, ಬಿಜೆಪಿ ಮೋದಿ ಅವರು ದೊಡ್ಡ ಕೊಡುಗೆ ಕೊಟ್ರ ಭಾರತಕ್ಕೆ.
ಯಾಕೆ ಬಿಜೆಪಿ ರೀ? ಏನ್ ಕೊಟ್ಟಾರ್ರಿ? ಏನ್ ಕೊಟ್ಟಾರ್ರಿ?
ಏನು ಕೊಟ್ಟಾರ?
ಹಾ,
ಎಂಥ ಕೊಡುಗೆ ಕೊಟ್ಟಾರ ಮೇಡಮ್ಮ?
ಏನ್ ಕೊಟ್ಟಾರ?
ಜಗತ್ತಿನಾಗ ನೋಡಿಲ್ಲ, ಜಗತ್ತಿನಾಗ ಪ್ರಸಿದ್ಧ ಆಗೈತೆ ನಮ್ಮ ಭಾರತ.
ಹಾ, ಮೋದಿ ಅವ್ರು ಬಂದಿದ್ದಕ್ಕ ಆಗೈತ್ರ.
ಹಾಂ ಹೌದು, ಮೋದಿಯವ್ರು ಬಂದದಕ್ಕಾಗಿ.
ಈ ಸಲ ಯಾರು ಬರ್ಬೇಕಂತ ಸರ್?
ಮೋದಿಯವರು ಬರ್ಬೇಕು.
ಒಂದ್ ಚಾನ್ಸ್ ಬರೇ ಕಾಂಗ್ರೆಸ್ ಅವ್ರಿಗೆ ಕೊಟ್ಟು ನೋಡ್ರಿ ನೀವು.
ದೇಶ ಸತ್ಯಾನಾಶ ಹೋಗ್ತೈತೆ, ಹಾಳಾಗ ಹೋಗ್ತೈತೆ, ಸತ್ಯಾನಾಶ ಹೋಗ್ತೈತೆ.
ಹಾ ರೀ, ನೋಡಿದ್ರಲ್ಲ ಬೆಳಗಾವಿ ಬಾಜಿ ಮಾರ್ಕೆಟ್ದಾಗ ನಾವ್ ಎಲ್ಲಾರನು ಮಾತಾಡ್ಸಿ ನೋಡಿದೀವಿ. ಒಂದಿಷ್ಟ್ ಮಂದಿ ಬಿಜೆಪಿ ಅಂತಾರ, ಒಂದಿಷ್ಟ್ ಮಂದಿ ಕಾಂಗ್ರೆಸ್ ಅಂತಾರ, ಇನ್ನೊಂದಿಷ್ಟ್ ಮಂದಿ ನಾವ್ ಇನ್ನ ಫಿಕ್ಸ್ ಆಗಿಲ್ಲ ಅಂತ ಹೇಳತ್ತಾರ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.